News 8 Kannada ಸುದ್ದಿ ಸಂಚಯಕ್ಕೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಬೆಂಗಳೂರು: ಸೇವಕ್ ಟ್ರಸ್ಟ್ ರಿಜಿಸ್ಟರ್ ಹಾಗೂ ಸೇವಕ್ ಮಹಿಳಾ ಕ್ಷೇಮಾಭಿವೃದ್ಧಿ ಸಂಘ ರಿಜಿಸ್ಟರ್ ವತಿಯಿಂದ ಸಾರಕ್ಕಿಯ ಇಂದಿರಾಗಾಂಧಿ ಸರ್ಕಲ್ ಬಳಿ 7ನೇ ವರ್ಷದ ಉಚಿತ ಪರಿಸರ ಸ್ನೇಹಿ ಮಣ್ಣಿನ ಗೌರಿ ಗಣೇಶ ಮೂರ್ತಿಗಳ ವಿತರಣಾ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ 1,000ಕ್ಕಿಂತ ಹೆಚ್ಚು ಮೂರ್ತಿಗಳನ್ನು ಸಾರ್ವಜನಿಕರಿಗೆ ವಿತರಿಸಲಾಯಿತು. ಈ ಕಾರ್ಯಕ್ರಮವನ್ನು ಕರ್ನಾಟಕ ಸರ್ಕಾರದ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಹಾಗೂ ಕರ್ನಾಟಕ ಪ್ರದೇಶ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ, ಮಾಜಿ ಶಾಸಕಿ ಸೌಮ್ಯರೆಡ್ಡಿ ಅವರ ನೇತೃತ್ವ ಹಾಗೂ ಪ್ರೇರಣೆಯಿಂದ ಹಮ್ಮಿಕೊಳ್ಳಲಾಯಿತು. ಸೌಮ್ಯರೆಡ್ಡಿ ಅವರು ಮಾತನಾಡಿ, “ನಾವು ಗೌರಿ ಗಣೇಶ ಹಬ್ಬವನ್ನು ಪ್ರೀತಿಯಿಂದ ಹಾಗೂ ಭಕ್ತಿಭಾವದಿಂದ ಆಚರಿಸುತ್ತೇವೆ. ಪಿಒಪಿ ಗಣೇಶ ಮೂರ್ತಿಗಳನ್ನು ನಮ್ಮ ಸರ್ಕಾರವೇ ಹಲವು ವರ್ಷಗಳ ಹಿಂದೆ ನಿಷೇಧಿಸಿತ್ತು. ಆದರೆ ಹಬ್ಬದ ನಂತರವೂ ಕೆಲವೆಡೆ ಪಿಒಪಿ ಮೂರ್ತಿಗಳನ್ನು ಕೆರೆಗಳಲ್ಲಿ ವಿಸರ್ಜನೆ ಮಾಡೋದ್ರಿಂದ ಅವು ಕರಗದೆ ಮಾಲಿನ್ಯ ಉಂಟಾಗ್ತದೆ. ಆದರೆ ಮಣ್ಣಿನ ಗಣೇಶ ಮೂರ್ತಿಗಳನ್ನು ಬಳಸಿದಾಗ ಅವು ತಕ್ಷಣವೇ ಕರಗ್ತವೆ. ಹೀಗಾಗಿ ಕೆರೆಗಳು ಹಾಗೂ ಪರಿಸರಕ್ಕೆ ಯಾವುದೇ ಹಾನಿ ಆಗುವುದಿಲ್ಲ. ಪರಿಸರ ಸಂರಕ್ಷಣೆಗಾಗಿ ಮಣ್ಣಿನ ಮೂರ್ತಿಗಳ ಬಳಕೆ ಅತ್ಯಂತ ಅಗತ್ಯ” ಎಂದು ಹೇಳಿದರು. ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ಮಂಜುಳಾ ಅವರಿಗೆ, ಅರುಣ್ ಕುಮಾರ್ ಅವರಿಗೆ ಹಾಗೂ ಸೇವಕ್ ಟ್ರಸ್ಟ್ ತಂಡದ ಎಲ್ಲ ಸದಸ್ಯರಿಗೆ ಧನ್ಯವಾದಗಳನ್ನು ಸಲ್ಲಿಸಿ, ಗೌರಿ ಗಣೇಶ ಎಲ್ಲರಿಗೂ ಆಶೀರ್ವಾದ ಮಾಡಲಿ ಎಂದು ಹಾರೈಸಿದರು. ಈ ಸಂದರ್ಭದಲ್ಲಿ ಜೆಪಿ ನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅರುಣ್ ಕುಮಾರ್, ಸೇವಕ್ ಟ್ರಸ್ಟ್ ಅಧ್ಯಕ್ಷೆ ಮಂಜುಳಾ ಅರುಣ್ ಕುಮಾರ್, ಹಿರಿಯ ಮುಖಂಡರಾದ ದಿವಾಕರ್, ಮಲ್ಲಿಕಾರ್ಜುನ, ಎಸ್ಸಿ ಎಸ್ಟಿ ಶ್ರೀನಿವಾಸ್, ಕೇಶವ, ಪುರುಷೋತ್ತಮ್, ಶ್ರೀನಿವಾಸ್, ರಾಜು, ಮನೋಜ್, ರಮೇಶ್, ವಾಸು, ರವಿ, ಸಂತೋಷ್, ನವೀನ್, ನಾಗಣ್ಣ ಸೇರಿದಂತೆ ಅನೇಕ ಮುಖಂಡರು ಹಾಗೂ ಮಹಿಳಾ ಮುಖಂಡರಾದ ಅಂಬಿಗಾ, ನಾಗರತ್ನ, ಶಶಿ, ಸರಿತಾ, ರತ್ನಮ್ಮ, ಕಾಮಾಕ್ಷಿ, ಲೀಲಾವತಿ ಮತ್ತು ಇತರರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಹೇಳ್ದಂಗೆ political power is a master key. ಆ ಅಧಿಕಾರ ಹೀನತೆಯಿಂದಲೇ ಕಾಂಗ್ರೆಸ್ ಪಕ್ಷ ಇಲ್ಲಿ ಸ್ವಲ್ಪ ಹಿನ್ನಡೆ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಹಾಗಾಗಿ ತಮ್ಮಲ್ಲಿ ನಾನು ಮನವಿ ಮಾಡೋದೇನೆಂದ್ರೆ, ದಯಮಾಡಿ ಅರುಣ್ ಅಣ್ಣವ್ರಿಗೂ ಈ ಭಾಗದಲ್ಲಿ ಒಂದು ರಾಜಕೀಯ ಅಧಿಕಾರ ಸಿಗೋ ತರ ಏನಾದ್ರು ಒಂದು ಅವಕಾಶ ಮಾಡ್ಕೊಡ್ಬೇಕು. ಈ ಪೊಲಿಟಿಕಲ್ ಪವರ್ ಸಿಕ್ಕಿದ್ರೆ, ರಾಜಕೀಯ ಅಧಿಕಾರ ಸಿಕ್ಕಿದಾಗ ಬಹುಶಃ ಕಾಂಗ್ರೆಸ್ ಪಕ್ಷಕ್ಕೆ ಇನ್ನಷ್ಟು ಬಲ ಬರುತ್ತೆ. ಈ ಭಾಗದಲ್ಲಿ
ಈಗ ಬರ್ತಿದೆಯಲ್ಲ ಕಾರ್ಪೊರೇಟ್ ಎಲೆಕ್ಷನ್ಸು, ರಾಜಕೀಯ
ಆ ಎಲೆಕ್ಷನ್ ಮತ್ತೆ ಸರ್ಕಾರದಲ್ಲಿ ಒಂದು ಅವಕಾಶ ಮಾಡ್ಬೇಕು.
ಬರೋ ತರ ಮಾಡೋದು ನಿಮ್ ಕೆಲಸ, ಟಿಕೆಟ್ ಕೊಡ್ಸೋದು ನಮ್ ಕೆಲಸ.
ನಾವು ಖಂಡಿತ.
ನಮಸ್ಕಾರ. ಮೊದಲನೇದಾಗಿ ಎಲ್ಲ ನಮ್ಮ ಕನ್ನಡಿಗರಿಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯ ಹೇಳಕ್ ಬಯಸ್ತೀನಿ. ಇವತ್ತು ನಾನು ಇಲ್ಲಿ ನಮ್ಮ ಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಸಾರಕ್ಕಿ ವಾರ್ಡಲ್ಲಿದ್ದೀನಿ. ನಾನು ವಿಶೇಷವಾಗಿ ನಮ್ಮ ಅರುಣ್ ಕುಮಾರ್ ಸರ್ ಅವ್ರಿಗೆ ಮತ್ತು ಮಂಜುಳಾಕ ಅವ್ರಿಗೆ ನಾನು ಅಭಿನಂದನೆಗಳು ಮತ್ತು ಧನ್ಯವಾದ ಹೇಳಕ್ ಬಯಸ್ತೀನಿ. ಅದೇ ರೀತಿ ನಮ್ಮ ಇನ್ನೊಬ್ಬ ಬ್ಲಾಕ್ ಪ್ರೆಸಿಡೆಂಟು ನಮ್ಮ ದಿವಾಕರ್ ಸರ್ ಇದ್ದಾರೆ, ನಮ್ಮ ಮಲ್ಲಿಕ್ ಸರ್ ಇದ್ದಾರೆ, ಮನೋಜ್ ಸರ್ ಇದ್ದಾರೆ, ಮತ್ತು ಎಲ್ಲ ನಮ್ಮ ಮುಖಂಡರು ಎಲ್ಲರೂ ಇವತ್ತಿದ್ದಾರೆ. ನೋಡಿ, ಪ್ರತಿ ವರ್ಷ ನಾವು ಹಬ್ಬಗಳನ್ನ ಆಚರಿಸ್ತೀವಿ. ಈ ವರ್ಷ ಮತ್ತೊಮ್ಮೆ ಗೌರಿ ಮತ್ತು ಗಣೇಶ ಹಬ್ಬ ಮತ್ತೊಮ್ಮೆ ಬಂದಿದೆ. ಪ್ರತಿ ವರ್ಷ ಹೇಗೆ ನಾವು ವಿತರಣೆ ಮಾಡ್ತೀವಿ, ಇವತ್ತು ಸುಮಾರು 1,000 ಮಣ್ಣಿನ ಗಣೇಶ ಮತ್ತು ಗೌರಿ ಅವರು ಇವತ್ತು ವಿತರಣೆ ಮಾಡ್ತಿದ್ದಾರೆ. ತಮಗೆ ಗೊತ್ತಿದೆ, ನಾವು ಬಹಳ ಪ್ರೀತಿಯಿಂದ ಭಕ್ತಿಯಿಂದ ನಾವು ಆಚರಣೆ ಮಾಡ್ತೀವಿ. POP Ganesha ಸಹ ಬಹಳ ವರ್ಷ ಹಿಂದೆ ನಮ್ಮ ಸರ್ಕಾರನೇ ಬ್ಯಾನ್ ಮಾಡಿತ್ತು. ಆದರೆ ಹಬ್ಬ ಆದಮೇಲೆ ಎಲ್ಲೊಂದು ಕಡೆ ಆ POP ಗಣೇಶಗಳನ್ನ ಕೈ ಮುರಿಯೋದು, ಕಾಲು ಮುರಿಯೋದು, ಅದು ಕರಗಲ್ಲ. ಯಾಕಂದರೆ ಕೆರೆಯಲ್ಲಿ ಹಾಕಿದಾಗ ನಾವು ಈ ರೀತಿ ಮಣ್ಣಿನ ಗಣೇಶ ನಾವು ಮಾಡಿದಾಗ ಹಬ್ಬ ಆದಮೇಲೆ ವಿಸರ್ಜನೆ ಮಾಡಿದಾಗ ಇಮಿಡಿಯೇಟಾಗಿ ಅದು ಕರಗುತ್ತೆ. ಸೊ ಹಾಗಾಗಿ ನಮ್ಮ ಕೆರೆಗಳು ಅಷ್ಟೇ ಮಾಲಿನ್ಯ ಆಗಲ್ಲ. ಹಾಗಾಗಿ ನಾನು ಎಲ್ಲರ ಪರವಾಗಿ ನಾನು ಇವರಿಗೆ ವಿಶೇಷವಾಗಿ ಮಂಜುಳಾಕ ಅವ್ರಿಗೆ ಮತ್ತು ಅರುಣ್ ಕುಮಾರ್ ಸರ್ಗೆ ಮತ್ತು ಎಲ್ಲ ಇಡೀ ತಂಡದವ್ರಿಗೆ ಮತ್ತೊಮ್ಮೆ ನಾನು ಧನ್ಯವಾದ ಹೇಳಕ್ ಬಯಸ್ತೀನಿ. ಗೌರಿ ಗಣೇಶ ಎಲ್ರಿಗೂ ಆಶೀರ್ವಾದ ಮಾಡಲಿ, ನಮ್ಮ ಜೀವನದಲ್ಲಿ ವಿಘ್ನಗಳನ್ನು ನಾಶ ಮಾಡಲಿ ಅಂತ ಹೇಳಿ ನಾನು ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳ ಬಯಸ್ತೀನಿ. ಎಲ್ರಿಗೂ ಶುಭವನ್ನು ಕೋರಿ. Thank you.
Gauri Ganesha ಹಬ್ಬದ ಶುಭಾಶಯಗಳು. ನಮ್ಮ ಸೇವಕ್ ಟ್ರಸ್ಟಿಂದ ನಾವು ಇದು 7ನೇ ವರ್ಷ ಗೌರಿ ಗಣೇಶನ ವಿತರಣೆ ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲ ಮೂಲ ಕಾರಣ ನಮ್ಮ ಸೌಮ್ಯ ರೆಡ್ಡಿ ಅವರು. ಅವರು ಪ್ರೇರಣೆಯಿಂದ ಅವರು ನಮ್ಮ ಕ್ಷೇತ್ರಕ್ಕೆ ಬಂದಾದಮೇಲೆ ನಮ್ಮ ಗೌರಿ ಗಣೇಶ ಮಣ್ಣಿನ ಗಣೇಶನೇ ಕೊಡಬೇಕು ಅಂತ ಅವರು ಒಂದು ಇದರಿಂದ ಪ್ರೇರಣೆಯಿಂದ ನಾವು ಗೌರಿ ಗಣೇಶ ವಿತರಣೆ ಮಾಡ್ತಾ ಇದ್ದೀವಿ. ಈ ಗೌರಿ ಗಣೇಶ ಏನಂದರೆ ನಾವು ಒಂದು ಈಗ ಎಲ್ಲಾನು ಕೆರೆಲೂ ಬಿಡ್ಬೋದು, ಇಲ್ಲ ಒಂದು ಬಕೆಟಲ್ಲೂ ಬಿಟ್ಕೊಂಡು ಕರಗ್ಬಿಡುತ್ತೆ ಇದು ಗಣೇಶ ಗೌರಿ.
ಹಾಗಾಗಿ ಇದೇ ಗೌರಿ ಗಣೇಶನ ನಾವು ಪ್ರತಿ ವರ್ಷನೂ ವಿತರಣೆ ಮಾಡ್ತಾ ಇದ್ದೀವಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ಮೊದಲಿಗೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯ ಕೋರುತ್ತಾ, ಸತತವಾಗಿ ನಮ್ಮ ಸೇವಕ್ ಟ್ರಸ್ಟ್ ಮತ್ತು ಸೇವಕ್ ಮಹಿಳಾ ಟ್ರಸ್ಟ್ ಕಡೆಯಿಂದ ಒಂದು ಮಣ್ಣಿನ ಗಣೇಶ, ಪರಿಸರ ಮಣ್ಣಿನ ಗಣೇಶವನ್ನು ನಾವು ವಿತರಣೆ ಮಾಡ್ಕೊಂಡ್ ಬರ್ತಾ ಇದ್ವಿ. ಸತತವಾಗಿ 7 ವರ್ಷದಿಂದ ಕೊಟ್ಕೊಂಡ್ ಬರ್ತಾ ಇದ್ದೀವಿ. ಈ ಸತಿ ಕೂಡ ನಾವು ಒಂದು 1000ಕ್ಕೂ ಹೆಚ್ಚು ಮಣ್ಣು ಗಣೇಶನ ಕೊಟ್ಟು ಅದನ್ನು ನಾವು ಒಂದು ಮಾಡ್ಕೊಂಡ್ ಬಂದಿದ್ದೀವಿ. ಪರಿಸರದಲ್ಲಿ ನಮ್ಮ ಈ ಕಾರ್ಯಕ್ರಮಕ್ಕೆ ಪ್ರೇರಣೆ ಆಗಿರೋದು ಅಂದ್ರೆ ನಮ್ಮ ಸೌಮ್ಯ ರೆಡ್ಡಿ ಅವರು, MLA, ಮಾಜಿ MLA ಅವರು, ಈಗ ಪ್ರಸ್ತುತ ಕಾಂಗ್ರೆಸ್ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರು ಕೂಡ. ಅವರು ಮಣ್ಣಿನ ಗಣೇಶನ ಪರಿಸರದ ಬಗ್ಗೆ ಅವ್ರ ಕಾಳಜಿ ಇರೋದ್ರಿಂದ ಮಣ್ಣಿನ ಗಣೇಶ ಮಾಡಿ ಅಂತೇಳಿ ಮೇಲೆ ನಾವು ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಇದಕ್ಕೆ ಮತ್ತೆ ಉತ್ತೇಜನ ಕೊಟ್ಟರು ನಮ್ಮ ಶ್ರೀ ರಾಮಲಿಂಗಾರೆಡ್ಡಿ ಮುಜರಾಯಿ ಮತ್ತು ಸಾರಿಗೆ ಸಚಿವರು. ಅವ್ರ ಮೂಲಕ ಇವತ್ತು ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಕಾಂಗ್ರೆಸ್ ಮುಖಂಡರು ಎಲ್ಲರೂ ಪ್ರತಿಯೊಬ್ಬರು ಭಾಗವಹಿಸಿದ್ರು. ಮುಖ್ಯವಾಗಿ ನಮ್ಮ ಮಹಿಳಾ ಸೇವಕ್ ಮಹಿಳಾ ಸಂಘದ ಅಧ್ಯಕ್ಷರಾದ ಮಂಜುಳಾ ಅವರು, ಮತ್ತೆ ಜಯನಗರ್ ದಿವಾಕರ್ ಅವರು, ಮತ್ತೆ ಮಲ್ಲಿಕಾರ್ಜುನ್ ಅವರು, ಮತ್ತೆ ಎಲ್ಲ ಗೋವಿಂದರಾಜು, ಮತ್ತೆ ಎಲ್ಲರೂ ಮುಖಂಡರು ಭಾಗವಹಿಸಿ ಇವತ್ತು ಕಾರ್ಯಕ್ರಮ ಎಕ್ಸ್ಪ್ಲೇನ್ ಮಾಡಿದ್ರು. ಬಹಳ ಜನ ಸಾರ್ವಜನಿಕರು ತಗೊಂಡು ಹೋಗಿದ್ದಾರೆ. ಎಲ್ಲರಿಗೂ ಆಯ್ತು, ಹೆಚ್ಚು ಕಮ್ಮಿ ಎಲ್ಲ ಖಾಲಿ ಆಗೋಯ್ತು. 2 ಗಂಟೆಯಲ್ಲಿ ಎಲ್ಲ ಗಣೇಶನು ಕೊಟ್ಟಿದ್ದೀವಿ ಅಂತ. 1000ಕ್ಕೂ ಹೆಚ್ಚು ಜನ ಗಣೇಶನ ಕೊಟ್ಟಿದ್ದೀವಿ. ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
Thank you sir, ತುಂಬ ಸಂತೋಷ ಆಗ್ತಾ ಇದೆ. And happy Gauri Ganesha festival for all of you. And we are very happy that you are given such a beautiful God for us, and we are very much happy.
Gauri Ganesha to all. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯ. ಅರುಣ್ ಸರ್, ಎಲ್ಲರೂ ಪ್ರತಿ ವರ್ಷ ನಾವು ಇಲ್ಲೇ ತಗೊಂಡು ಹೋಗ್ತೀವಿ ಗಣೇಶ ಹಬ್ಬಕ್ಕೆ. ಪರಿಸರ ಸ್ನೇಹಿ ಗಣೇಶ.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಹಾಗೆ ಇದು ನನ್ನ ಮೊದಲನೇ ಸಲ ಈ ಥರ ಗೌರಿ ಗಣೇಶ ತಗೊಂಡು ಹೋಗ್ತಾ ಇರೋದು. ಈ ಜನಪರ ಸೇವೆಗೆ ಇವ್ರಿಗೆ ಕೃತಜ್ಞತೆ ಸಲ್ಲಿಸ್ತೀನಿ. ಇವರು ಹಾಗೆ ಮುಂದಿನ ವರ್ಷ ಇಲ್ಲ ಇನ್ನೂ ಒಂದು 10-15 ವರ್ಷ ಇಲ್ಲ ಇನ್ನ ಎಷ್ಟು ಅವ್ರ ಶಕ್ತಿ ಅನುಸಾರ ಹೀಗೆ ಕೊಡಲಿ ಅಂತ ಆಶಿಸ್ತೀನಿ.
ಅರುಣ್ ಸರ್ ನಮಸ್ಕಾರ. ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಪರಿಸರ ಗಣಪತಿನ ಆ್ಯಕ್ಚುಲಾಗಿ ಇದನ್ನು ಎಲ್ಲರೂ ಉಪಯೋಗಿಸ್ಬೇಕು ಅಂತ ನಾನು ಕೇಳ್ಕೊತೀನಿ ಎಲ್ಲರೂ.